ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಡಾಕ್ಟರ್ ಲತಾಶೇಖರ್. ನೀವು ಯೋಗ ಚಿಕಿತ್ಸಕ ತರಬೇತಿಯನ್ನು ಪಡಿಬೇಕಾ ಅಥವಾ ಜೀವನದಲ್ಲಿ ಏನಾದರೂ ಒಂದು ಒಳ್ಳೆಯ ಗುರಿಯನ್ನು ಇಟ್ಕೊಂಡು ಸಾಧನೆ ಮಾಡಬೇಕಾ, ಇಂಥದ್ದೇನಾದರೂ ನಿಮಗೆ ಆಸಕ್ತಿ ಇದ್ರೆ ನಿಮಗೆ ಒಂದು ಒಳ್ಳೆಯ ಅವಕಾಶ ಇದೆ. Yoga Therapist Course ಅನ್ನೋದು 5 ಸಬ್ಜೆಕ್ಟ್ಗಳನ್ನ ಒಳಗೊಂಡಿದೆ. ಹಾಗೆ ಇದು 3 ತಿಂಗಳ ಒಂದು ಸುದೀರ್ಘ ಅವಧಿಯಲ್ಲಿ ನಿಮಗೆ ಹೇಳ್ಕೊಡಲಾಗುತ್ತೆ. ಹಾಗೇನೆ ನಿಮ್ಗೊಂದು ಸರ್ಟಿಫಿಕೇಶನ್ ಬೇಕಲ್ವಾ, ಅದಕ್ಕೋಸ್ಕರ American University of Global Peace ಅಂತ ಅಲ್ಲಿಂದ ಮಾನ್ಯತೆ ಪಡೆದಿರುವಂತ ಸರ್ಟಿಫಿಕೇಟ್ ಅನ್ನು ಕೂಡ ನಿಮಗೆ ಕೊಡಲಾಗುತ್ತೆ. ಸೊ ಇಲ್ಲಿ ಏನೇನಿರುತ್ತೆ ಅಂದ್ರೆ, ಯೋಗ ಅಭ್ಯಾಸದ ಜೊತೆಗೆ ನಿಮ್ಗೆ ಡಯಟ್ ಹೇಗ್ ಮಾಡ್ಬೇಕು, ವೈಟಮಿನ್ ಸಿ ಅಥವಾ ಡಿ ಎಲ್ಲದರ ಬಗ್ಗೆನೂ ಮಾಹಿತಿ, ಅದು ಕಡಿಮೆ ಆದ್ರೆ ಏನು, ಹೆಚ್ಚಾದ್ರೆ ಏನು, ಈ ರೀತಿ ಮಾಹಿತಿಯನ್ನ ಕೊಡುವಂಥದ್ದು. ಹಾಗೇನೆ ಕಾಯಿಲೆಗಳಂದ್ರೆ ಏನು, ಯಾಕೆ ಬರುತ್ತೆ, ಅದಕ್ಕೆ ಯಾವ ತರ ನೈಸರ್ಗಿಕ ಚಿಕಿತ್ಸೆ ಕೊಡಬೇಕು ಅನ್ನೋದ್ರ ಬಗ್ಗೆ, ಹಾಗೇನೆ ನಮ್ಮ ದೇಹದ ರಚನೆ ಬಗ್ಗೆ ಅಂದ್ರೆ ಅನಾಟಮಿ, ಸೊ ಇದು ಎಲ್ಲದನ್ನು ಒಳಗೊಂಡಿರುತ್ತೆ. ಹಾಗೇನೆ ಮುದ್ರಾ, ಪ್ರಾಣಾಯಾಮ, ಬಂಧಗಳು, ಕ್ರಿಯಾಗಳು, ಇದೆಲ್ಲದ್ರ ಬಗ್ಗೆನೂ ನಿಮಗೆ ತಿಳಿಸಿಕೊಡಲಾಗುತ್ತೆ. ವೀಕಲ್ಲಿ 2 ಕ್ಲಾಸಸ್ ಇರುತ್ತೆ, 4 hours in a week, ಅಂದ್ರೆ ಸ್ಯಾಟರ್ಡೆ ಮತ್ತು ಸಂಡೇ ವೀಕೆಂಡ್ ಅಲ್ಲಿ ಮಾತ್ರ ಕ್ಲಾಸಸ್ ಇರುತ್ತೆ. ಇಂಥ ಎಲ್ಲ ಅವಕಾಶಗಳನ್ನು ಪಡ್ಕೊಂಡು ನೀವೊಂದು ಒಳ್ಳೆಯ ವ್ಯಕ್ತಿಯಾಗಿ ರೂಪುಗೊಳ್ಬೇಕು ಅಂತ ಇದ್ರೆ ಕೆಳಗಡೆ ನಂಬರ್ ಡಿಸ್ಪ್ಲೇ ಆಗುತ್ತಲ್ಲ, ಅಲ್ಲಿ ಕಾಲ್ ಮಾಡಿ ಮಾಹಿತಿಯನ್ನ ಪಡೆದುಕೋಬಹುದು. ಇಲ್ಲ ನಮ್ಗೆ ಸರ್ಟಿಫಿಕೇಶನ್ ಬೇಡ, 3 ತಿಂಗಳೂ ಬೇಡ, ಇನ್ನು ಶಾರ್ಟ್ ಅಲ್ಲಿ ನಮ್ಗೆ ಎಲ್ಲದೂ ಕಲಿಬೇಕು ಅನ್ನೋ ಆಸಕ್ತಿ ಇದ್ರೆ 1 ತಿಂಗಳ ಕೋರ್ಸ್ ಇರುತ್ತೆ. ಅಲ್ಲಿ ನಿಮ್ಗೆ ಒಂದು ಲೈವ್ ಕ್ಲಾಸ್ ಇರುತ್ತೆ, ಒಂದು ರೆಕಾರ್ಡೆಡ್ ಸೆಷನ್ ಇರುತ್ತೆ. ಅಲ್ಲಿ 1 ಅವರ್ ಇರುತ್ತೆ. ನಿಮ್ಗೆ ಕಂಪ್ಲೀಟ್ ಆಗಿ ಮನೆ ಮದ್ದು ಅಂದ್ರೆ ಏನು, ಅದು ಯಾವ್ಯಾವ ಕಾಯಿಲೆಗಳಿಗೆ ನೀವು ಯಾವ ತರ ಅದನ್ನ ಉಪಯೋಗ ಪಡ್ಕೋಬಹುದು, ಹಾಗೇನೆ ಮುದ್ರಾ, ಪ್ರಾಣಾಯಾಮ, ಯೋಗ ಆಗಿರ್ಬೋದು, ಅಥವಾ ಆಕ್ಯುಪ್ರೆಷರ್ ಪಾಯಿಂಟ್ಸ್ ಅನ್ನ ಎಲ್ಲಿ ಪ್ರೆಷರ್ ಪಾಯಿಂಟ್ ಕೊಟ್ರೆ ಯಾವ ತರ ಆಕ್ಟಿವೇಟ್ ಆಗುತ್ತೆ, ಇದು ಎಲ್ಲದ್ರ ಬಗ್ಗೆನೂ ನಿಮ್ಗೆ ಸಂಪೂರ್ಣವಾಗಿ ಮಾಹಿತಿ ಕೊಟ್ಟಾಗ ನೀವು ನಿಮಗೂ ಕೂಡ ನಿಮ್ಮ ಮನೆಯವರಿಗೂ ಕೂಡ ಟ್ರೀಟ್ ಮಾಡ್ಬೋದು, ಜೊತೆಗೆ ನಿಮ್ಮ ಅಕ್ಕಪಕ್ಕದವರು, ಕಾಯಿಲೆ ಇರೋರಿಗೆ ಅವರಿಗೆಲ್ಲ ನೀವು ಸಹಾಯ ಮಾಡ್ಬೋದು. ಇದ್ರ ಬಗ್ಗೆ ಕೂಡ ಮಾಹಿತಿ ಬೇಕು ಅಂದ್ರೆ ಕೆಳಗಡೆ ನಂಬರ್ ಡಿಸ್ಪ್ಲೇ ಆಗುತ್ತಲ್ಲ, ಅಲ್ಲಿ ಕಾಲ್ ಮಾಡಿ.